ಸಂಕೇಶ್ವರದಲ್ಲಿನ ಖಾಸಗಿ ಕಾಯಿಪಲ್ಲೆ ಮಾರುಕಟ್ಟೆ ಸ್ಥಳಾಂತರ ಹಿನ್ನೆಲೆ ಉಂಟಾದ ಗೊಂದಲದ ಕಾರಣಕ್ಕೆ ರೈತರ ನಡುವೆ ಸಂಕೇಶ್ವರ ಪುರಸಭೆಯಲ್ಲಿ ಹುಕ್ಕೇರಿ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಸಂಧಾನ ಸಭೆ ಕರೆಯಲಾಗಿತ್ತು. ಕಾಯಿಪಲ್ಲೆ ಬೆಳೆಗಾರರು ಮತ್ತು ಕನ್ನಡ ಪರ ಸಂಘಟನೆಯ ಹೋರಾಟಗಾರರು, ಸಂಕೇಶ್ವರ ವ್ಯಾಪಾರ ಸಂಘಟನೆಯವರು ದುರದುಂಡೇಶ್ವರ ಕಾಯಿಪಲ್ಲೆ ಮಾರುಕಟ್ಟೆ ಶೀಘ್ರವಾಗಿ ಪ್ರಾರಂಭಿಸಲು ಅನುಮತಿ ಕೊಡಬೇಕು ಎಂದು ತಹಸೀಲ್ದಾರ್ ಅವರಿಗೆ ಒತ್ತಾಯಿಸಿದ್ರು. ನಿಡಸೋಸಿಯ ದುರದುಂಡೇಶ್ವರ ಮಠದ ಉತ್ತರಾಧಿಕಾರಿಗಳಾದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಮಾತನಾಡಿ, ಮಠದ ಒಡೆತನದಲ್ಲಿರುವ ಕಾಯಿಪಲ್ಲೆ ಮಾರುಕಟ್ಟೆಯನ್ನ ಸೀಲ್ ಮಾಡಿರುವ ಅಧಿಕಾರಿಗಳ ಕ್ರಮವನ್ನ ಖಂಡಿಸ್ತೇವೆ, ಕೂಡಲೇ ಮಾರುಕಟ್ಟೆ ಆರಂಭಿಸಲು ಅನುವು ಮಾಡಿಕೊಡಬೇಕು ಎಂದು ಆಗ್ರಹಿಸಿದ್ರು.
ಸಂಕೇಶ್ವರದಲ್ಲಿರುವಂತಹ ಶ್ರೀ ದುರ್ದುಂಡೇಶ್ವರ ಕಾಯಿಪಲ್ಯ ಮಾರ್ಕೆಟ್ನಲ್ಲಿ ಬಗ್ಗೆ ಏನು ಇವತ್ತು ಚರ್ಚೆ ನಡೀತಾ ಇದೆ ಪುರಸಭೆಯಲ್ಲಿ, ತಹಶೀಲ್ದಾರ್ ಅವರು ಇಲ್ಲಿದ್ದಾರೆ ಮತ್ತು ರೈತರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ ಮತ್ತು ಮುಖ್ಯವಾಗಿ ಪುರಸಭೆಯ ಎಲ್ಲ ಜನಪ್ರತಿನಿಧಿಗಳು ಇವತ್ತಿಲ್ಲಿ ಹಾಜರಿದ್ದಾರೆ. ವಿಷಯ ತಮಗೆಲ್ಲ ತಿಳಿದಿದೆ. ಪುರಸಭೆಯಲ್ಲಿ ಸಂಕೇಶ್ವರ ಕಾಯಿಪಲ್ಯ ಮಾರ್ಕೆಟನ್ನು ತಹಶೀಲ್ದಾರರು ಏಕಾಏಕಿಯಾಗಿ ಬಂದ್ ಮಾಡಿರೋದು, ಆದ್ದರಿಂದ ರೈತರು ಮತ್ತು ವ್ಯಾಪಾರಸ್ಥರಿಗೆ ಬಹಳಷ್ಟು ತೊಂದರೆ ಆಗಿದೆ. ಆದ್ದರಿಂದ ಇವತ್ತು ಸಂಧಾನ ಸಭೆಯನ್ನು ಏರ್ಪಡಿಸಿದರು. ಯಾರಂತಂದರೆ ಯಾರು ಹಿಂದೆ ಪ್ರತಿಭಟನೆ ಮಾಡಿದ್ರು ಅದರಲ್ಲಿ ಮತ್ತು ವ್ಯಾಪಾರಸ್ಥರ ಮಧ್ಯದಲ್ಲಿ ಸಂಧಾನ ಸಭೆ. ಆದರೆ ಹಿಂದಿನ ಸಲ ಯಾರು ಪ್ರೊಸೀಡಿಂಗ್ಸನ್ನು ಡಿ ಸಿ ಅವರಿಗೆ ತಹಶೀಲ್ದಾರರು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ರೈತರೇನು ಇಲ್ಲಿ ಸೇರಿದ್ದಾರೆ, ಅವರು ಏಕಾಏಕಿ ಮಾರ್ಕೆಟನ್ನು ಬಂದ್ ಮಾಡಿರೋದನ್ನು ಖಂಡಿಸಿದ್ದಾರೆ ಮತ್ತು ಯಾವ ರೀತಿ ಏಕಾಏಕಿ ಮಾರ್ಕೆಟನ್ನು ಬಂದ್ ಮಾಡಿದರು ಅದೇ ರೀತಿ ಅದನ್ನು ತೆರವುಗೊಳಿಸಬೇಕು ಅನ್ನುವಂಥದ್ದನ್ನು ಕೂಡ ಕೇಳ್ತಾ ಇದ್ದಾರೆ. ಆದರೆ ತಹಶೀಲ್ದಾರರು ಒಂದು ಎರಡು ದಿನಗಳ ಕಾಲ ಸಮಯಾವಕಾಶವನ್ನು ಕೇಳ್ತಾ ಇರೋದು, ಈಗ ಅದಕ್ಕೆ ರೈತರು ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಸೊ ವರ್ಷಗಳಿಂದ ತರಕಾರಿ ಮಾರ್ಕೆಟ್ ನಮ್ಮ ಸಂಕೇಶ್ವರದಲ್ಲಿ ನಡ್ಕೊಂಡು ಬರ್ತಾ ಇದೆ. ನಿಧಾನವಾಗಿ ಬೆಳೆದಂಥ ಒಂದು ಮಾರ್ಕೆಟ್ ಅದು. ಅಲ್ಲಿ ಎಲ್ಲ ನಮ್ಮ ಪುರಸಭೆಯಿಂದ ಲೈಸೆನ್ಸ್ಗಳನ್ನ ತೊಗೊಂಡಿದ್ದಾರೆ ಮತ್ತು ಕೆಲವೊಂದು ಜನ ಎ ಪಿ ಎಮ್ ಸಿಯಿಂದ ಕೂಡ ಲೈಸೆನ್ಸ್ಗಳನ್ನ ತೊಗೊಂಡು ಮಾಡ್ತಾ ಇದ್ದಾರೆ. ಆದರೆ ಅದು ಅನಧಿಕೃತ ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡಿರೋದ್ರಿಂದ ಎಲ್ಲ ಗೊಂದಲಗಳಿಗೆ ಕಾರಣವಾಗಿದೆ. ಅದು ಅಧಿಕೃತವೇ. ಆದರೆ ಈಗ ಹೊಸ ರೂಲ್ಸ್ ಏನು ಬಂದಿದೆ ಆ ಪ್ರಕಾರ ಒಂದು ಲೈಸೆನ್ಸ್ ತೊಗೊಳ್ಬೇಕಾಗಿದೆ. ಆದರೆ ಬಂದ್ ಮಾಡೋಕ್ಕಿಂತ ಮೊದಲು ನಮ್ಮ ಕಾಯಿಪಲ್ಯ ಮಾರಕ ವ್ಯಾಪಾರಸ್ಥರಿಗಾಗಲಿ ಅಥವಾ ನಮ್ಮ ಮಠಕ್ಕಾಗಲಿ ಯಾವುದೇ ರೀತಿಯ ನೋಟಿಸ್ಗಳನ್ನ ಕೊಡದೇ ಇರೋದು ಈಗ ಅದು ಲ್ಯಾಪ್ಸ್ ಆಗಿದೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ. ಅದಕ್ಕೆ ಡಿ ಸಿ ಅವರು ಕೂಡ ಅದನ್ನು ಒಪ್ಪಿಕೊಂಡಿದ್ದಾರೆ. ಡಿ ಸಿ ಅವರು ಹೇಳಿದ್ದಾರೆ ಇದನ್ನು ಉಪ ಮಾರುಕಟ್ಟೆಯನ್ನಾಗಿ ಮಾಡೋಣ ಅಂತ ಹೇಳಿ ಅದಕ್ಕಾಗಿ ಒಂದು ಅಪ್ಲಿಕೇಶನ್ ಕೊಡಲಿಕ್ಕೆ ಹೇಳಿದ್ದಾರೆ. ಅಲ್ಲಿಯವರೆಗೂ ರೈತರಿಗೂ ಸುಮಾರು ಸಾವಿರದ ಐದುನೂರು ಜನ ಎರಡು ಸಾವಿರ ಜನ ಪ್ರತಿನಿತ್ಯ ಅಲ್ಲಿ ರೈತರು ಬರ್ತಾರೆ. ಅವ್ರಿಗೆ ಅನಾನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮತ್ತು ವ್ಯಾಪಾರಸ್ಥರಿಗೂ ಅನಾನುಕೂಲ ಆಗ್ತದೆ ದೃಷ್ಟಿಕೋನದಿಂದ ಸುಮಾರು ಮೂವತ್ತು ದಿವಸಗಳ ಕಾಲ ಸಮಯಾವಕಾಶ ಕೊಡಿ ಮತ್ತು ಈ ಮಾರ್ಕೆಟನ್ನು ಇಲ್ಲೇ ರನ್ ಮಾಡಲಿಕ್ಕೆ ಬಿಡಿ ಮತ್ತು ಅದಕ್ಕೆ ಉಪ ಮಾರುಕಟ್ಟೆಯನ್ನಾಗಿ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನಾವು ಅವರಿಗೆ ಹೇಳಿದ್ದೀವಿ ಮತ್ತು ಆ ಸಮಯಾವಕಾಶ ಕೊಡಲಿಕ್ಕೆ ಕೇಳಿದ್ದೀವಿ. ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಡಿ ಸಿ ಅವ್ರ ಹತ್ರ ನೇರವಾಗಿ ಮಾತಾಡಿದ್ವಿ ಮತ್ತು ರೈತರಿಗೆ ಯಾವ ರೀತಿ ಅನುಕೂಲತೆಗಳು ಬೇಕು, ರೈತ ಸಂಘದವರು ಯಾವ ಬೇಡಿಕೆಗಳನ್ನ ನಮ್ಮ ಮುಂದೆ ಇಟ್ಟಿದ್ರು, ಉದಾಹರಣೆಗಾಗಿ ರೈತರು ಎರಡು ಗೇಟ್ಗಳನ್ನ ಓಪನ್ ಮಾಡಬೇಕು ಅಂತ ಹೇಳಿದ್ರು, ಅದನ್ನು ಒಪ್ಕೊಂಡಿದ್ದೀವಿ. ಎಲ್ಲರ ಮುಂದೆ ಸೌದಾ ಮಾಡಬೇಕು ಅಂತ ಹೇಳಿದ್ರು, ಒಪ್ಕೊಂಡಿದ್ದೀವಿ. ಇನ್ನು ಅಲ್ಲಿ ಕೆಲವೊಂದು ಅನ ಅನುಕೂಲತೆಗಳನ್ನ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿದ್ರು, ಅದನ್ನು ಕೂಡ ಒಪ್ಕೊಂಡಿದ್ವಿ. ಮತ್ತು ಅಲ್ಲಿ ಗುತ್ತಿಗೆ ಆಧಾರದ ಮೇಲೆ ಯಾರು ಕಾರ್ಯನಿರ್ವಹಿಸ್ತಾ ಇದ್ರೋ ದಸ್ತಗಿರ್ ತೇರ್ನಿಯರ್ನವ್ರನ್ನ ತೆಗಿಬೇಕು ಅನ್ನುವಂಥ ಬೇಡಿಕೆಯನ್ನು ರೈತ ಸಂಘದವರು ಅಧಿಕೃತವಾಗಿ ತೊಂಬತ್ತರಷ್ಟು, ಅವ್ರು ನೂರಷ್ಟು ಅಂತ ಹೇಳ್ಬೋದು, ಅಷ್ಟನ್ನು ಕೂಡ ನಾವು ಬೇಡಿಕೆಯನ್ನು.
ತಹಸೀಲ್ದಾರ ಮಂಜುಳಾ ನಾಯಕ್ ಮಾತನಾಡಿ, ಕಾಯಿಪಲ್ಯ ಬೆಳೆಗಾರರ ಬೇಡಿಕೆಗಳನ್ನು ಆಲಿಸಿದ್ದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಚರ್ಚಿಸಿ ಶೀಘ್ರದಲ್ಲೇ ಮಾರುಕಟ್ಟೆ ಸಮಸ್ಯೆ ಬಗ್ಗೆ ಬಗೆಹರಿಸಲಾಗುವುದು ಎಂದರು.
ಕೂಡ ಗಣನೆಗೆ ತೊಗೊಂಡಿದ್ವಿ. ಎರಡೂ ಪಾಯಿಂಟ್ಸ್ ಆಫ್ ವ್ಯೂ ಅಲ್ಲಿ ಒಟ್ಟಿನಲ್ಲಿ ರೈತರಿಗೆ ಯಾವುದೇ ತೆರನಾದ ಸಮಸ್ಯೆ ಆಗಲಾರ್ದಂಗೆ ಮತ್ತು ಸಂಕೇಶ್ವರ ಪಟ್ಟಣದ ಜನರಿಗೆ ಏನೈತಲ್ಲ, ಮತ್ತು ಇನ್ನೊಂದು ಪಾಯಿಂಟ್ ಹೇಳಿದ್ವಿ, ಏನಪ್ಪ ಅಂತಂತಂದರೆ ನಮ್ಮ ಒಂದು ಮಾರುಕಟ್ಟೆಯನ್ನು ಒಂದು ಏನಿದೆಲ್ಲ ಒಂದು ತರಕಾರಿ ಇದನ್ನೆಲ್ಲ ತೊಗೊಂಡು ಹೋಗಿ ಅಲ್ಲಿ ಮುತ್ನಾಳದಲ್ಲಿ ಅಂದರೆ ಮಹಾರಾಷ್ಟ್ರ ಬಾರ್ಡ್ರ್ ಬರುತ್ತೆ, ಅಲ್ಲಿ ಕೆಲವೊಂದು ಸೇಲ್ ಆಗ್ತಾ ಇದೆ. ಸೊ ಬೇರೆ ಸ್ಟೇಟಿಗೆ ಹೋಗುತ್ತೆ ಅಂತ ಅದೊಂದು ಸ್ಟೇಟ್ ನಾವು ಸ್ಟೇಟ್ಮೆಂಟನ್ನು ಒಂದು ಕೊಟ್ಟಿರೋದ್ರಿಂದ ಅದನ್ನು ಕೂಡ ಕನ್ಸಿಡರ್ ಮಾಡಿಕೊಂಡು, ಅಂದರೆ ನಮ್ಮ ಒಂದು ಇದರಲ್ಲೇ ವ್ಯಾಪ್ತಿಯಲ್ಲಿ ಇರಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ರೈತರಿಗೂ ಆಗುವಂಥ ಇಬ್ಬರದ್ದು ಇದನ್ನು ತೊಗೊಂಡಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ ಇದನ್ನು, ಯಾಕಂದರೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲೇ ಇದು ನಡೀತಾ ಇದೆ. ನಾವು ಮಾನ್ಯ ಸಾಹೇಬರ ಗಮನಕ್ಕೂ ತರ್ತೀವಿ. ಇದನ್ನು ತಂದು ನಾವೆಲ್ಲರೂ ಮೇಲಾಧಿಕಾರಿಗಳ ಒಂದು ಗಮನಕ್ಕೆ ತಂದು ಅವ್ರದ್ದೆಲ್ಲನೂ ಒಂದು ಒಪಿನಿಯನ್ ತೊಗೊಂಡ್ಬಿಟ್ಟು ನಾವು ಇದನ್ನೇನಂತಲ್ಲ ಆ್ಯಸ್ ಅ ಲೀಗಲಿ ಏನಾಗುತ್ತೆ, ಲೀಗಲಿ ಕಾನೂನಾತ್ಮಕವಾಗಿ ಯಾರಿಗೂ ತೊಂದರೆ ಆಗ್ಲಾರ್ದಂಗೆ ಒಂದು ಡಿಸಿಷನ್ ಮಾಡಲಿಕ್ಕೆ ನಾವು ಇದನ್ನು ಇವತ್ತು ಒಂದು ಮೀಟಿಂಗ್ ಪ್ರೊಸೀಡಿಂಗಲ್ಲಿ ಇದು ಮಾಡಿಕೊಂಡು ಕಳಿಸ್ತೀವಿ ಮಾಡ್ತಾ ಇದ್ವಿ.
ಈ ಹ್ಮ್
ಎರಡು ದಿನ ನಮಗೆ ತಾಲೂಕು ಆಡಳಿತ ತನಕ ಆಯಿತು ಮತ್ತು ಜಿಲ್ಲಾಡಳಿತ ತನಕ ಆಯಿತು, ನಮಗೆ ಎರಡು ದಿನ ಟೈಮ್ ಕೊಡಿ.
ಹ್ಮ್
ನಿಮ್ಮದು ಪಾಯಿಂಟ್ಸ್ ಆಫ್ ವ್ಯೂ ಏನಿದೆ ನಿಮ್ಮದನ್ನು ಕಳಿಸ್ತೀವಿ. ಯಾಕಂದರೆ ಇಷ್ಟು ದಿನ ನಮ್ಗೆ ಏನಿತ್ತಲ್ಲ ಅವ್ರದಿಂದ ಏನು ರಿಕ್ವಿಷನ್ ಬಂದಿರಲಿಲ್ಲ.
ಹ್ಮ್
ರಿಕ್ವಿಷನ್ ಏನಿತ್ತಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿತ್ತು ಅಂದರೆ ಅಲ್ಲೇ ಒಂದು ಸಂಧಾನ ಸಭೆಯನ್ನು ತೆಗೆದ್ಬಿಟ್ಟು ಅವ್ರನ್ನ ಇವ್ರನ್ನ ಕೂಡಿಸ್ಕೊಂಡು ಏನಿದೆ ಅಲ್ಲೇ ನಾವು ಕ್ಲಿಯರ್ ಮಾಡ್ಬೋದಾಗಿತ್ತು. ಬಟ್ ಇದು ಯಾವುದೇ ಇದು ತೊಗೊಂಡ ಇರೋದರಿಂದ, ಯಾವುದೇ ಒಂದು ಪರ್ಮಿಷನ್ ಅದು ಯಾವುದೇ ಇಲ್ಲದೆ ಇರೋದ್ರಿಂದ ನಾವು ಏನಂತಲ್ಲ ನಮ್ಮದು ಆ್ಯಸ್ ಪರ್ ಲೀಗಲ್ ಏನಿತ್ತಲ್ಲ ನಿಯಮಾನುಸಾರ ನಾವು ಮಾಡಿದ್ವಿ ಹೊರತಾಗಿ ಯಾರಿಗೂ ತೊಂದರೆ ಕೊಡೋ ಉದ್ದೇಶದಿಂದ ಯಾವುದನ್ನು ನಾವು ಕೆಲಸ ಮಾಡಿಲ್ಲ ಇಲ್ಲಿ.
ಹ್ಮ್
ಮೇಡಮ್, ನೀವು ಪೂರ್ವ ಸೂಚನೆ ಕೊಡಬೇಕಾಗಿತ್ತಲ್ಲ ಅಷ್ಟೇ.
ಮತ್ತೆ ಏನೈತಿಲ್ಲ
ಇಲ್ಲಿ ಈಗ ತೆಗಿತಾರೆ ಅಂತ ಕೇಳಿದ್ರೆ.
ಇಲ್ಲ.
ಎರಡು ದಿವಸ ಅವ್ರ ಜೊತೆನೂ ನಾನು ಏನೈತಲ್ಲ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಎರಡು ದಿವಸ ಟೈಮ್ ಕಾಲಾವಕಾಶ ಕೇಳಿದ್ದೀವಿ. ಅದನ್ನೇನಿದೆ ಲೀಗಲ್ ಏನಿದೆ ಅದು ಮಾಡ್ತೀವಿ.
ನಮ್ಮ ಸ್ಥಳೀಯ ಹಿರಿಯರಿಗೆಲ್ಲ.
ಲೋಕಲ್ ಬಾಡೀಸ್ ಏನೈತಲ್ಲ ಅವರು ಕೂಡ ಡಿಸ್ಕಷನ್ ಏನು ಮಾಡ್ತಾ ಇದ್ದಾರೆ, ವರ್ತಕರ ಸಂಘದ ಯಾರು ಅಧ್ಯಕ್ಷರಿದ್ದಾರೆ ಅವ್ರ ಜೊತೆಗೂ ಡಿಸ್ಕಷನ್ ಮಾಡ್ತಾ ಇದ್ದೀವಿ.
ಹ್ಮ್.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಚಿನ್ ಕಾಂಬ್ಳೆ, ಕೆಎಂಎಂ ಕನ್ನಡ, ಹುಕ್ಕೇರಿ.